ಪೌಲ ಹೇಳ್ತಾನೆ, ಕ್ರಿಸ್ತ ನಿಮಿತ್ತವಾಗಿ ಎಲ್ಲವನ್ನ ನಷ್ಟವೆಂದೆನಿಸಿದ್ದೇನೆ, ಕಸವೆಂದು ಎಣಿಸಿದ್ದೇನೆ ಅಂತೆ. ನಷ್ಟ ನಷ್ಟ ಮಾಡಿಕೊಂಡು ಕಸವೆಂದು ಎಣಿಸಿದ್ದೇನೆ. ಬಹಳ ಜನ ಹೇಳ್ತಾರೆ, ದೇವರಿಗೋಸ್ಕರ ನಂಬಿದೆ, ನಾನು ಎಲ್ಲವನ್ನ ಕಳ್ಕೊಂಡೆ. ದೇವರನ್ನ ನಂಬಿದೆ, ನಾನು ದೇವರ ಸನ್ನಿಧಿಗೋಸ್ಕರವಾಗಿ ಬಂದೆ, ನನ್ನ ಬಂಧು ಮಿತ್ರರು ದೂರ ಆದ್ರು. ನಾನು ದೇವರಿಗೋಸ್ಕರವಾಗಿ ಬಂದೆ, ನನಗೆ ಪ್ರೀತಿ ಮಾಡುವಂತವರು ದೂರ ಆದ್ರು. ನಾನು ದೇವರಿಗೋಸ್ಕರವಾಗಿ ಬಂದೆ, ನನ್ನ ಆರ್ಥಿಕತೆ ಎಲ್ಲ ಡೌನ್ ಆಯ್ತು. ನಾನು ದೇವರಿಗೋಸ್ಕರವಾಗಿ ಬಂದೆ, ನಾನು ಚೆನ್ನಾಗಿ ಮಾತಾಡ್ತಿರೋ ನನ್ನ ಜೊತೆ ಮಾತಾಡ್ತಿಲ್ಲ. ನಾನು ದೇವರಿಗೋಸ್ಕರವಾಗಿ ಬಂದೆ, ನನಗೆ ವಿರೋಧಗಳು ಹೆಚ್ಚಾದ್ರು. ನಾನು ದೇವರಿಗೋಸ್ಕರವಾಗಿ ಬಂದೆ, ನಾನು ಹೋಗುವಂತ ಮಾರ್ಗದೆಲ್ಲ ಲಾಸ್ ಇದೆ. ನಾನು ದೇವರಿಗೋಸ್ಕರವಾಗಿ ಬಂದೆ, ನನಗೆ ಯಾರೆಲ್ಲ ಕೂಡ ಏನೋ ಒಳ್ಳೇದು ಮಾಡ್ಬೇಕಂತ ಅಂದ್ಕೊಂಡಿದ್ರು, ಅವ್ರು ಕೇಡೆ ಮಾಡ್ತಾ ಇದ್ದಾರೆ ಅಂತ ಮಾತಾಡ್ತಿದ್ದೀರಾ? ಆದ್ರೆ ಒಂದ್ ಹೇಳ್ತೀವಿ, ಸತ್ಯವೇದವನ್ನ ಹಿಡ್ಕೊಂಡಂತ ದೇವ ಸೇವಕನಾಗಿ ಇವತ್ತು ನೀವು ದೇವರಿಗೋಸ್ಕರವಾಗಿ ಬಂದಿದ್ದೀ ಅಂದ್ರೆ ಎಲ್ಲವೂ ನಿನಗೆ ಪ್ರತಿಕೂಲವಾದ್ರೂ ಕೂಡ ದೇವರೊಬ್ಬನೇ ಅನುಕೂಲವಾಗಿರ್ತಾನೆ. ಯಾರ ಲೈಫಲ್ಲಿ ದೇವರ ಅನುಕೂಲವಾಗಿರ್ತಾನೋ ಆ ಪ್ರತಿಕೂಲ ಪರಿಸ್ಥಿತಿಗಳೆಲ್ಲವೂ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ಗಳೆಲ್ಲ ಅನುಕೂಲವಾಗಿ ಮಾಡ್ಲಿಕ್ಕೆ ಆತನು ಯೋಗ್ಯನು. ಆಮೆನ್. ಎಲ್ಲರೂ ಕೈ ಬಿಟ್ರು ಆತನ ಕೈ ಬಿಡದ ದೇವ್ರಿ. ಎಲ್ಲ ಪರಿಸ್ಥಿತಿಗಳು ಪ್ರತಿಕೂಲವಾದ್ರೂ ಆತನ ಜೊತೆ ಇದ್ರೆ ಸಾಕು. ಅದಕ್ಕೆ ಒಂದು ಹಾಡಿದೆಲ್ಲ, ಎಲ್ಲರೂ ನನ್ನನ್ನು ಕೈ ಬಿಟ್ಟರು ಅಲ್ವಾ? ಎಲ್ಲರೂ ಕೈ ಬಿಟ್ರು. ದೇವ್ರಿಗೋಸ್ಕರವಾಗಿದ್ದಾಗ ಎಲ್ಲರೂ ನೀನು ದೂಷಣೆ ಮಾಡ್ಬೋದು, ನಿನ್ನ ಬಳಿಯಲ್ಲಿ ಯಾರು ಇರೋದಿಲ್ಲ, ಆತನ ಇರ್ತಾನ್ರಿ. ನಿನ್ನ ಸಂಪಾದನೆ ದೇವ್ರಿಗೋಸ್ಕರ ಕೊಟ್ಟಿದ್ದಿ, ನಿನ್ನ ಲೈಫ್ ದೇವ್ರಿಗೋಸ್ಕರವಾಗಿ ಕೊಟ್ಟಿದ್ದಿ, ನಿನ್ನ ಎಫರ್ಟ್ಸ್ ದೇವ್ರಿಗೋಸ್ಕರವಾಗಿ ಕೊಟ್ಟಿದ್ದಿ, ನಿನ್ನ ಪ್ರಯಾಸ ದೇವ್ರಿಗೋಸ್ಕರವಾಗಿ ಕೊಟ್ಟಿದ್ದಿ, ನಿನ್ನ ಕುಟುಂಬ ದೇವ್ರಿಗೋಸ್ಕರವಾಗಿ ಕೊಟ್ಟಿದ್ದಿ. Whatever you have that belonging to you, that is always belonging to God. ನಿನಗೆ ಸಂಬಂಧಪಟ್ಟ, ದೇವರಿಗೆ ಸಂಬಂಧಪಟ್ಟದ್ದು ನೀನು ಕೊಟ್ಟಿದೀಯಲ್ಲ, ನಿನಗೆ ಸಂಬಂಧಪಟ್ಟಂತ ಮುಖ್ಯವಾದಂತ ವಿಚಾರ ದೇವರೇ. ದೇವರೇ ನಿನಗೆ ಆಧಾರ. ಯಾರ ಲೈಫ್ಗೆ ದೇವರ ಆಧಾರವಾಗಿರ್ತಾರಲ್ಲ ಅವ್ರು ಯಾವತ್ತೂ ಕೂಡ ಲೂಸರ್ಸ್ ಅಲ್ಲ ರೀ. ಆಮೆನ್. ಅವ್ರು ಯಾವತ್ತೂ ವಿನ್ನರ್ಸ್. ವಿನ್ನರ್ಸ್ ಏನ್ ಮಾಡ್ತಾರೆ ಗೊತ್ತಾ? They have some attempts. ಅವ್ರಿಗೊಂದು ಸ್ಪಿರಿಟ್ ಆಫ್ ಗಾಡ್ ಹೇಳ್ತಿರ್ತಾರೆ, ನಿನ್ನಲ್ಲಿ ಬಲ ಇದೆ, ನೀನೇನಾದ್ರೂ ಮಾಡಬಲ್ಲೆ. ಆಮೆನ್. ನೀನೇನಾದ್ರೂ ಮಾಡಬಲ್ಲೆ. ಎಲ್ಲ ಪ್ರತಿಕೂಲವಾಗ್ತು ಮೋಶೆಗೆ, ದೇವರು ಮೋಶೆ ಜೊತೆ ಇದ್ರು. ಎಲ್ಲ ಪ್ರತಿಕೂಲವಾಯ್ತು ಯೋಸೇಫನಿಗೆ, ದೇವರು ಯೋಶ್- ಯೋಸೇಫನ ಜೊತೆ ಇದ್ರು. ಎಲ್ಲ ಪ್ರತಿಕೂಲವಾಯ್ತು ದೇವರ ಭಕ್ತರು ಬೈಬಲ್ ಅಲ್ಲಿ ದೇವರ ಜೊತೆ ಇದ್ದಂತ ದೇವರು. ಆಮೆನ್. ಇವತ್ತು ಸಭೆಯಲ್ಲಿದ್ದುಕೊಂಡು ಪ್ರೇಯರ್ ಮಾಡ್ತಾ ಇರುವಂತ ಸಹೋದರಿ, ಎಷ್ಟು ಸಾರಿ ಕಣ್ಣೀರ್ ಹಾಕಿದೀಯಾ? ನಾನು ಅಂದ್ಕೊಂಡಿದ್ದು ಯಾಕೆ ಆಗ್ತಾ ಇಲ್ಲ? ಯಾಕೆ ಅವ್ರು ವಿರುದ್ಧವಾದ್ರು ನನಗೆ? ಯಾಕೆ ಅವ್ರು ನನಗೆ ಪ್ರತಿಕೂಲವಾಗಿ ಮಾತಾಡ್ತಿದ್ದಾರೆ? ಯಾಕೆ ನಾನು ಹೋಗುವ ಕೆಲಸದಲ್ಲಿ ಯಾಕೆ ನನಗೆ ಅನುಕೂಲವಾಗ್ತಾ ಇಲ್ಲ? ಯಾಕೆ ಆಶೀರ್ವಾದ ಬರ್ತಾ ಇಲ್ಲ? ಯಾಕೆ ಕೆಟ್ಟದಾಗಿ ನನ್ನನ್ನು ನಿಂದಿಸ್ತಾ ಇದ್ದಾರೆ ಜನ, ಅವಮಾನ ಮಾಡ್ತಾ ಇದ್ದಾರೆ ಜನ? ನಾನು ಚೆನ್ನಾಗಿದ್ದೀನಲ್ವಾ? ಯೋಚನೆ ಮಾಡಬೇಡ. ದೇವರಿಗೋಸ್ಕರವಾಗಿ ನಿಂತುಕೊಳ್ಳುವಾಗ ಎಲ್ಲ ಪ್ರತಿಕೂಲ ಪರಿಸ್ಥಿತಿಗಳು ಬಂದೇ ಬರ್ತದೆ. ಯೇಸು ಸ್ವಾಮಿಯನ್ನ ಜನಗಳು ನಿಂದಿಸಿದ್ರಿ, ಅವಮಾನ ಪಡಿಸಿದ್ರಿ, ಆತನ ಮುಖದ ಮೇಲೆ ಉಗುದ್ರಿ, ಆತನ ಮೇಲೆ ಕೆಟ್ಟದಾಗಿ ಮಾತಾಡಿದ್ರಿ. ಆತನೇನ್ ಕೆಟ್ಟ ಕೆಲಸ ಮಾಡಿದನ್ರಿ?
ಕ್ರೈಸ್ತರಾಗಿ ನಾವು ಚೆನ್ನಾಗಿರ್ಬೇಕಂತ ಇರ್ತೀವಿ, ಚೆನ್ನಾಗಿ ಇನ್ನೊಬ್ಬರನ್ನ ಬಲಪಡಿಸ್ಬೇಕಂತ ಅನ್ಕೊಂಡಿರ್ತೀವಿ. ಆದ್ರೂ ಪರಿಸ್ಥಿತಿಗಳು ಬರ್ತದೆ. ಧೈರ್ಯ ತಗೋಬೇಕು. Be courageous, be a person to move forward. ನೀನು ಮುಂದಕ್ಕೆ ಹೋಗುವಂತ ವ್ಯಕ್ತಿಯಾಗಿ ಧೈರ್ಯದಿಂದ ಇರು, ಎಡಕ್ಕೆ ಬಲಕ್ಕೆ ತಿರುಗದೆ ಸ್ಥಿರಚಿತ್ತವಾಗಿರು ಅಂತ ಹೇಳ್ತಾನೆ ದೇವರು ಯೆಹೋಶುವನಿಗೆ. ನಮ್ ಲೈಫ್ ಹಂಗೆ ಆಗ್ಬೇಕು, ಹಾಗೆ ಮುಂದಕ್ಕೆ ಹೋಗ್ಬೇಕು. ಪ್ರೇಯರ್ ಮಾಡ್ತಾ ಇದೆಯಲ್ಲ, ಯಾಕೆ ಭಯ ಪಡ್ತೀವಿ ನಾವು? ವಾಕ್ಯ ಡೈಲಿ ಓದ್ತೀವಲ್ಲ, ವಾಕ್ಯ ದೇವ್ರು ಮಾತಾಡೋದು, ಯಾಕೆ ಭಯ ಪಡ್ಬೇಕು ನಾವುಗಳು? ಯಾಕೆ ಯೋಚನೆ ಮಾಡ್ಬೇಕು? ಎಲ್ಲ ಪರಿಸ್ಥಿತಿಗಳು ಪ್ರತಿಕೂಲವಾಗುತ್ತೆ, ದೇವರು ನಿನ್ನ ಜೀವಿತವನ್ನು ಕೈ ಬಿಡುವಂತವನಲ್ಲ. ಆಮೆನ್. ಎಷ್ಟು ಜನಗಳು ಹಿಂಸೆಯಲ್ಲಿ ಹೋದ್ರಿ ದೇವರು ನಂಬಿದ ಕಾರಣಕ್ಕಾಗಿ. ಎಷ್ಟು ಜನರಿ ಕಷ್ಟಗಳಲ್ಲಿ ಸಾಗಿದ್ರಿ ದೇವರು ನಂಬಿದ ನಿಮಿತ್ತವಾಗಿ. ಎಲ್ಲಿ ಬಿಟ್ಟವ್ರು ದೇವರವ್ರಿಗೆ? ಆಮೆನ್. ಎಲ್ಲಿ ಬಿಟ್ಟಿದ್ದಾರೆ? ಅವ್ರ ಲೈಫ್ಗಳು ಏನೋ ಲೈಫ್ ಮುಗಿತಂತ ಅನ್ಕೊಂಡಿರ್ಬಹುದು. ಜೀವ ಬಾಧ್ಯರ ಪಟ್ಟಿಯಲ್ಲಿ ಹೆಸರುಗಳು ಬರೆಯಲ್ಪಟ್ಟಂತ ದೇವರು ನಮ್ಮ ದೇವರು ನಮ್ಮ ಹೆಸರು ಜೀವ ಬಾಧ್ಯರ ಪಟ್ಟಿಯಲ್ಲಿ ಬರೆದಿದ್ದಾರೆ. ಸೊ ನಾವೇನ್ ಮಾಡ್ಬೇಕು? ಕರ್ತನ ಹತ್ರ ಬಂದು ದೇವರ ಪ್ರೀತಿ ಮಾಡ್ಬೇಕು. And we have to be more, ಹೆಚ್ಚು ಭಕ್ತಿ ನಿಮಿತ್ತವಾಗಿ ಸಾಗಿ. ಎಲ್ಲರೂ ಕೂಡ ನನ್ನ ಕೈ ಬಿಟ್ಟರು ಕೂಡ ಅದೇ ಭಕ್ತಿ. ಪೌಲನು ಹೇಳಿದ ಮಾತು, ಎಲ್ಲ ನಷ್ಟವಾಯ್ತಾ? ಎಲ್ಲ ನಷ್ಟವೆಂದು ಎಣಿಸಿದ್ದೇನೆ. ಪೌಲನು ಹೇಳ್ತಾನೆ, ಎಲ್ಲ ಕಸವೆಂದು ಎಣಿಸಿದ್ದೇನೆ. ಡಸ್ಟ್ ಅಂಡ್ ಡಂಗ್. ಡಂಗ್ ಅಂದ್ರೆ ಕನ್ನಡದಲ್ಲಿ ಸಗಣಿಗೆ ಸಮಾನ, ಅದರ ತೆಲುಗಲ್ಲಿ ಪೆಂಟದೋ ಸಮಾನ. ಎಲ್ಲ ದೇವ್ರ ಜೊತೆ ನಾನು ಇದೀನಲ್ಲ, ಅದೇ ನಾನು ಗ್ರೇಟ್. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಸಭೆಗಳಲ್ಲಿ ಕೂಡ, ದೇವ್ರು ಯಾರ ಜೊತೆ ಇರ್ತಾರೋ ಅವರು ದೊಡ್ಡ ಶ್ರೀಮಂತರು. ಆಮೆನ್. ಅವ್ರ ಕುಟುಂಬ ದೊಡ್ಡ ಶ್ರೀಮಂತರು. ಕರ್ತನಿಗೊಪ್ಪಿಸೋಣ. ಇನ್ಮೇಲೆ ದೇವರ ಸನ್ನಿಧಿಯಲ್ಲಿ ಜೀವಿತ ಇರಬೇಕು, ದೇವ್ರಿಗಾಗಿರ್ಬೇಕು. ಆತನ ನಡೆಸುವ, ಆತನ ಆಶೀರ್ವಾದ ಮಾಡುವ ಆತ. ಕರ್ತನಿಗೊಪ್ಪಿಸಿ ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯ ಕೇಳೋದು ದೇವರೇ, ನೀವು ನಮ್ಮ ಜೊತೆ ಇರುವಾಗ ತಂದೆ ಸಹಾಯ, ಎಲ್ಲಾ ಪರಿಸ್ಥಿತಿ ಪ್ರತಿಕೂಲ, ನೀವೇ ನಮಗೆ ಅನುಕೂಲ ದೇವರೇ. ನಮ್ಮನ್ನ ಬಲಪಡಿಸು, ನಮ್ಮೊಟ್ಟಿಗೆ ನಿಮ್ಮ ಮಾತುಗಳು ಬಲವಾಗಿ ನಾಟಲ್ಪಡ ಯೇಸು ನಾಮದಲ್ಲಿ ತಂದೆ, ಆಮೆನ್.